ಹಾಯ್ ಹಲೋ ನಮಸ್ತೆ, ನಾನು ರಾಜು ಅಷ್ಟೇ. ನೀವು ನೋಡ್ತಾ ಇದ್ದೀರಾ Centre Point Kannada YouTube channel. ಇವತ್ತು ಘೋಷಣೆಯಾದಂಥ ದೆಹಲಿಯ ವಿಧಾನಸಭೆ ಎಲೆಕ್ಷನಿನ ರಿಸಲ್ಟ್ ನೋಡಿದ್ರೆ ತುಂಬ ಜನಕ್ಕೆ ಬೇಜಾರಾಗುತ್ತೆ. ಯಾಕಂದರೆ ಇಲ್ಲಿ ಕೆಲವೊಬ್ಬರು ಸೋಲಾಗಿದೆ ಅಥವಾ ಕೆಲವೊಬ್ಬರು ಗೆಲುವಾಗಿದೆ. ಬಿಜೆಪಿ ಪಕ್ಷ ಇಪ್ಪತ್ತೇಳು ವರ್ಷಗಳ ನಂತರ ದೆಹಲಿಯನ್ನು ತಮ್ಮ ತಮ್ಮ ಆಡಳಿತಕ್ಕೆ ತೆಗೆದುಕೊಂಡಿದೆ. ಹನ್ನೆರಡು ವರ್ಷಗಳ ನಂತರ ಕೇಜ್ರಿವಾಲ್ ತಮ್ಮದೇ ಆಡಳಿತವಿರುವ ದೆಹಲಿಯಲ್ಲಿ ಹೀನಾಯ ಸೋಲನ್ನು ಕಂಡಿದ್ದಾರೆ. ಇಲ್ಲಿ ಪ್ರಮುಖವಾದ ಪ್ರಮುಖವಾದ ವಿಷಯ ಅಂದ್ರೆ, ಆಮ್ ಆದ್ಮಿ ಪಕ್ಷ ಸ್ಥಾಪನೆಯಾದಾಗ ಆಮ್ ಆದ್ಮಿ ಪಕ್ಷ ದೆಹಲಿಯಲ್ಲಿ ಪ್ರಥಮ ಬಾರಿಗೆ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಸೀಟ್ ಗೆದ್ದಾಗ ಎಲ್ರಿಗೂ ಅನ್ಸಿದ್ದೇನೆಂದ್ರೆ, ಕಾಂಗ್ರೆಸ್ ಮತ್ತು ಬಿಜೆಪಿಗೆ ಪರ್ಯಾಯವಾಗಿ ಒಂದು ಬುದ್ಧಿವಂತ ಬಂದಿದ್ದಾನೆ, ಅವನು ದೆಹಲಿಯನ್ನು ಆಳ್ತಾನೆ, ನಂತರ ಪ್ರಧಾನಿ ಪಟ್ಟಕ್ಕೂ ಬರ್ತಾನೆ ಅನ್ನುವಂಥ ಒಂದು ದೊಡ್ಡ ಆತ್ಮವಿಶ್ವಾಸ ಇತ್ತು. ಅಷ್ಟು ಬುದ್ಧಿವಂತಿಕೆ ಇತ್ತು ಕೇಜ್ರಿವಾಲ್ ಅವರ ಹತ್ರ. ಯಾಕಂದ್ರೆ ಕೇಜ್ರಿವಾಲ್ ಅವರು ಇವತ್ತು ಸೋತಿರ್ಬೋದು, ಮತ್ತೆ ಎರಡ್ ಸಾವಿರದ ಮೂವತ್ತರಲ್ಲಿ ಅವರು ಪುಟದ್ದೇಳ್ತಾರೆ ಎನ್ನುವ ಪ್ರಶ್ನೆ ಕೂಡ ಇದೆ. ಜೊತೆಗೆ ಬುದ್ಧಿವಂತನಾದಂತ ಕೇಜ್ರಿವಾಲ್ ಅವರ ಹಿನ್ನೆಲೆ ಅಂತ ಹಿನ್ನೆಲೆಯನ್ನು ನೋಡ್ತಾ ಹೋದ್ರೆ, ಕೇಜ್ರಿವಾಲ್ ಅವರ ತಂದೆ ಕೂಡ ಎಲೆಕ್ಟ್ರಿಕಲ್ ಇಂಜಿನಿಯರ್ ಆಗಿದ್ರು. ನೋಡಿ, ಸರಿಸುಮಾರು ಐವತ್ತು ಅರವತ್ತು ವರ್ಷಗಳ ಹಿಂದೆ ಎಲೆಕ್ಟ್ರಿಕಲ್ ಇಂಜಿನಿಯರ್ ಆಗಿ ಅಪಾಯಿಂಟ್ ಆದಂತ ಕೇಜ್ರಿವಾಲ್ ಅವರ ತಂದೆ ಆಗ್ಲೇ ದೊಡ್ಡದಾಗಿ ಓದ್ಕೊಂಡು ಓದ್ಕೊಂಡವರು. ಆನಂತರ ತಮ್ಮ ಮಗನಿಗೂ ಕೂಡ ಆ ಒಳ್ಳೆಯ ಶಿಕ್ಷಣವನ್ನು ಕೊಡಿಸ್ತಾರೆ. ಅರವಿಂದ್ ಕೇಜ್ರಿವಾಲ್ ಕೂಡ ಅಪ್ಪನಂತೆ ಇಂಜಿನಿಯರ್ ಆಗ್ತಾರೆ. ಆದ್ರೆ ಅಪ್ಪ ಎಲೆಕ್ಟ್ರಿಕಲ್ ಇಂಜಿನಿಯರ್ ಆದ್ರೆ ಮಗ ಕೇಜ್ರಿವಾಲ್ ಮೆಕ್ಯಾನಿಕಲ್ ಇಂಜಿನಿಯರ್ ಆಗ್ತಾರೆ. ದೊಡ್ಡ ದೊಡ್ಡ ಸಂಬಳ ಬರುತ್ತೆ. ಆನಂತರ ಅವರು ಟಾಟಾ ಸ್ಟೀಲ್ ಕಂಪನಿಗೆ ಸೇರ್ಕೋತಾರೆ. ಸರಿಸುಮಾರು ಹತ್ತೊಂಬತ್ತು ನೂರ ತೊಂಬತ್ತೈದರ ವೇಳೆಗೆ ಅವರಿಗೆ ನಾಲ್ಕರಿಂದ ಐದು ಲಕ್ಷ ಸಂಬಳ ಬರ್ತಿತ್ತಂದ್ರೆ ನೀವೇ ಯೋಚನೆ ಮಾಡಿ. ಸರಿಸುಮಾರು ಮೂವತ್ತರಿಂದ ಮೂವತ್ತೆರಡು ವರ್ಷಗಳ ಹಿಂದೆ ಅವರಿಗೆ ವರ್ಷಕ್ಕೆ ಐದರಿಂದ ಆರು ಲಕ್ಷ ಟಾಟಾ ಸ್ಟೀಲ್ ಕಂಪನಿಯವರು ಆ, ಸಂಬಳವನ್ನು ಕೊಡ್ತಾ ಇದ್ರು. ಅಷ್ಟು ಬುದ್ಧಿವಂತಿಕೆ ಇತ್ತು ಮತ್ತು ಅಷ್ಟು ಚಾಕಚಕ್ಯತೆ ಇತ್ತು ಅವರಿಗೆ ಶಿಕ್ಷಣದಲ್ಲಿ ಮತ್ತು ಬುದ್ಧಿವಂತಿಕೆಯಲ್ಲಿ. ಆನಂತರ ಯಾಕೋ ಅವರಿಗೆ ಅದು ಬೇಜಾರಾಗುತ್ತೆ. ಎರಡ್ ಸಾವಿರದ ಹತ್ತೊಂಬತ್ತು ನೂರ ತೊಂಬತ್ತೈದರ ವೇಳೆಗೆ ಅವರು ಸಿವಿಲ್ ಸರ್ವಿಸ್ ಎಕ್ಸಾಮ್ ಅನ್ನು ಬರೀತಾರೆ. ನಾಗರಿಕ ಸೇವೆ ಅಂತ ಹೇಳ್ತೀವಲ್ಲ, ಆ ಎಕ್ಸಾಮ್ ಬರೀತಾರೆ. ಅಲ್ಲಿ ಅವರು ಉನ್ನತ ಶ್ರೇಣಿಯಲ್ಲಿ ಪಾಸ್ ಆಗ್ತಾರೆ. ಆನಂತರ ಅವರು ರೆವೆನ್ಯೂ ಇಲಾಖೆಗೆ ಬರ್ತಾರೆ, ಜಾಯಿಂಟ್ ಕಮಿಷನರ್ ಆಗಿ ಸೇವೆಯನ್ನು ಮಾಡ್ತಾರೆ. ಹತ್ತೊಂಬತ್ತು ನೂರ ತೊಂಬತ್ತೈದರಿಂದ ಎರಡ್ ಸಾವಿರದ ಆರರ ತನಕ, ಅಂದ್ರೆ ಸರಿಸುಮಾರು ಹನ್ನೊಂದು ವರ್ಷಗಳ ಕಾಲ ಭಾರತ ಸರ್ಕಾರದ ಅಂದ್ರೆ ಭಾರತ ಸರ್ಕಾರದ ಆ ಕಂದಾಯ ಕಂದಾಯ ಇಲಾಖೆಯಲ್ಲಿ ಅವ್ರು ಕೆಲಸ ಮಾಡ್ತಾರೆ. ಆಗ ಆಗಿದ್ದ ಅನುಭವ ಇದೆಯಲ್ಲ, ಅಂದ್ರೆ ನಮ್ಮ ದೇಶದ ಹಣ ಎಲ್ಲೆಲ್ಲ ಪೋಲಾಗುತ್ತೆ, ಯಾರ್ಯಾರು ಎಷ್ಟೆಷ್ಟು ತಿಂತಾರೆ, ಏನೆಲ್ಲ ಆಗುತ್ತೆ, ಅಂದ್ರೆ ಹಣ ಹಣ ಹಣಕಾಸು ವ್ಯವಸ್ಥೆ ಎಲ್ಲ ಹಾಳಾಗ್ತಿದೆ, ಎಲ್ಲಿ ಸರ್ಕಾರದಿಂದ ಎಷ್ಟು ಹಣ ಬರ್ತದೆ, ಕೊನೆ ಜನಕ್ಕೆ ಎಷ್ಟು ತಲುಪತ್ತೆ ಅನ್ನೋ ಕಂಪ್ಲೀಟ್ ಲೆಕ್ಕಾಚಾರ ಅವರಿಗೆ ಹನ್ನೊಂದು ವರ್ಷಗಳಲ್ಲಿ ಬಂದ್ಬಿಡುತ್ತೆ. ಆನಂತರ ಆ ಸರ್ಕಾರಿ ನೌಕರಿ ಬೇಸರ ಆಗುತ್ತೆ. ಎರಡ್ ಸಾವಿರದ ಆರರಲ್ಲಿ ಅವರು ಸರ್ಕಾರಿ ಸೇವೆಗೆ, ಭಾರತ ಸರ್ಕಾರದ ಸಿವಿಲ್ ಸರ್ವೆ ಅಂತ ಹೇಳ್ತಾರಲ್ಲ, ಆ ಸೇವೆಗೆ ರಿಸೈನ್ ಮಾಡಿ ಹೊರಗೆ ಬಂದ್ಬಿಡ್ತಾರೆ. ಹೊರಗೆ ಬಂದು ಮದರ್ ತೆರೇಸಾ ಟ್ರಸ್ಟ್ ನಲ್ಲಿ ಕೆಲವೊಂದು ದಿನಗಳ ಕಾಲ ಅಲ್ಲಿ ವರ್ಕ್ ಮಾಡ್ತಾರೆ ಮತ್ತು ಸಮಾಜ ಸೇವೆ ತೊಡಗ್ತಾರೆ. ಅದೇ ವರ್ಷ ಎರಡ್ ಸಾವಿರದ ಆರರಲ್ಲಿ ಸ್ನೇಹಿತ ಮನು ಸಿಸ್ ಮನೀಶ್ ಸಿಸೋಡಿಯಾ ಜೊತೆಗೆ ಪರಿವರ್ತನ್ ಸಂಘ ಸಂಘ ಅನ್ನುವ ಒಂದು ದೊಡ್ಡ ಸಂಘವನ್ನು ಕಟ್ತಾರೆ. ಅಂದ್ರೆ ಅವ್ರಿಗೆ ಸಮಾಜ ಸೇವೆ ಲಕ್ಷ್ಯ ಇರುತ್ತೆ, ಸಮಾಜ ಸೇವೆ ಮುಖ್ಯ ಆಗುತ್ತೆ. ಮುಖ್ಯವಾದ ಒಂದು ಘಟ್ಟ ಅಂದ್ರೆ ಎರಡ್ ಸಾವಿರದ ಆರು. ಯಾಕಂದ್ರೆ ಎರಡ್ ಸಾವಿರದ ಆರರಲ್ಲಿ ಅವರು ತಮ್ಮ ಸರ್ಕಾರಿ ಇಲಾಖೆಗೆ, ಸರ್ಕಾರ ಸೇವೆಗೆ ರಿಸೈನ್ ಅನ್ನು ಮಾಡಿ ಪರಿವರ್ತನ್ ಸಂಘ ಅನ್ನುವ ಅನ್ನುವ ಸಂಘವನ್ನು ಸ್ಥಾಪನೆ ಮಾಡ್ತಾರೆ. ಆ ನಂತರ ಅರವಿಂದ್ ಕೇಜ್ರಿವಾಲ್ ಅವರು ಸ್ನೇಹಿತ ಮನೀಶ್ ಸಿಸೋಡಿಯಾ ಅವರ ಜೊತೆ ಸೇರಿ Public Cause for Research Foundation ಅನ್ನುವಂತ ಒಂದು ಫೌಂಡೇಶನ್ ಸ್ಟಾರ್ಟ್ ಮಾಡ್ತಾರೆ. ಅಂದ್ರೆ ಅಲ್ಲಿ ಯಾರಿಗಾದ್ರೂ ಅನ್ಯಾಯವಾದ್ರೆ ಅದರ ಅವರಿಗೆ ನ್ಯಾಯವನ್ನು ಒದಗಿಸುವಂತ ಒಂದು ಸಂಘವನ್ನು ಅಥವಾ ಫೌಂಡೇಶನ್ ಸ್ಟಾರ್ಟ್ ಮಾಡ್ತಾರೆ. ಅಲ್ಲಿ ಸರ್ಕಾರದ ವಿರುದ್ಧ ಹೋರಾಟ ಮಾಡ್ತಾರೆ. ಮತ್ತು ಇವರ ಹೋರಾಟದ ಫಲವಾಗಿ ಆಗಿನ ಕೇಂದ್ರ ಸರ್ಕಾರ, ಮನಮೋಹನ್ ಸಿಂಗ್ ಅವರ ಕೇಂದ್ರ ಸರ್ಕಾರ ಆರ್ ಟಿ ಐ ಅನ್ನುವ ಅನ್ನುವಂತ ಒಂದು ಕಾಯ್ದೆಯನ್ನು ಜಾರಿಗೆ ಬರುತ್ತೆ. ಅಂದ್ರೆ ರೈಟ್ ಟು ಇನ್ಫಾರ್ಮೇಶನ್ ಆಕ್ಟ್ ಅನ್ನುವ ಒಂದು ಕಾಯ್ದೆಯನ್ನು ಜಾರಿಗೆ ತರುತ್ತೆ. ಅಂದ್ರೆ ಸರ್ಕಾರದ ಯಾವ ಇಲಾಖೆಯಲ್ಲಿ ಎಷ್ಟು ಹಣ ಖರ್ಚಾಗಿದೆ ಅಥವಾ ಯಾವ ಇಲಾಖೆಯಲ್ಲಿ ಏನ್ ಮಾಡ್ತಾ ಇದ್ದಾರೆ, ಅವರ ಎಜುಕೇಶನ್ ಇನ್ನು ಅಂದ್ರೆ ಆ ಮಾಹಿತಿ ಹಕ್ಕು ಕಾಯ್ದೆಯನ್ನು ಅನ್ನುವಂತ ಒಂದು ಕಾಯ್ದೆಯನ್ನ ಜಾರಿಗೆ ತರುವಲ್ಲಿ ಕೇಜ್ರಿವಾಲ್ ಅವರ ಈ ಸಂಘ ತುಂಬಾ ದೊಡ್ಡ ಮಹತ್ತರ ಪಾತ್ರವನ್ನು ವಹಿಸುತ್ತೆ. ಮತ್ತು ಇದರಿಂದ ಅರವಿಂದ್ ಕೇಜ್ರಿವಾಲ್ ಅವರ ಒಂದು ಜನಪ್ರಿಯತೆ ಇದೆಯಲ್ಲ, ಅದು ದೊಡ್ಡ ಮಟ್ಟಿಗೆ ಹೆಸರುವಾಸಿಯಾಗುತ್ತೆ. ಅವರಿಗೆ ಇಂಟರ್ನ್ಯಾಷನಲ್ ಮ್ಯಾಗಸಿ ಅವಾರ್ಡ್ ಕೂಡ ಬರುತ್ತೆ. ಇದಾದ ನಂತರ ಆಗುವಂತ ದೊಡ್ಡ ಕಥೆಯೇ ಆಮ್ ಆದ್ಮಿ ಪಕ್ಷದ ಸ್ಥಾಪನೆ. ಆನಂತರ ಎರಡ್ ಸಾವಿರದ ಹದಿನೆರಡು ಹದಿಮೂರರಲ್ಲಿ ಆಮ್ ಆದ್ಮಿ ಪಕ್ಷ ಸ್ಥಾಪನೆ ಆಗುತ್ತೆ. ಆನಂತರ ಅವರು ದೆಹಲಿಯಲ್ಲಿ ಶೀಲಾ ದೀಕ್ಷಿತ್ ಅವರ ವಿರುದ್ಧ ಗೆಲ್ತಾರೆ, ಅಧಿಕಾರ ಕೂಡ ಬರುತ್ತೆ. ಎರಡ್ ಸಾವಿರದ ಹದಿನೈದರಲ್ಲಿ ಮರುಚುನಾವಣೆ ಆಗುತ್ತೆ. ಅಲ್ಲೂ ಕೂಡ ಎಪ್ಪತ್ತು ಸ್ಥಾನಗಳ ಪೈಕಿ ಅರವತ್ತೇಳು ಸ್ಥಾನಗಳನ್ನು ಗೆಲ್ತಾರೆ. ಜನಪ್ರೀತಿ ಮತ್ತು ಹೆಚ್ಚಾಗುತ್ತೆ. ಒಂದು ಕಾಲದಲ್ಲಿ ವ್ಯಾಗನಾರ್ ಕಾರಲ್ಲಿ ಅವರು ಕ್ಯಾಬಿನೆಟ್ ಅನ್ನ ನಿರ್ಣಯವನ್ನ ಕೈಗೊಂಡಂತ ದೊಡ್ಡ ವ್ಯಕ್ತಿಯಾಗಿ ಹೊರಹೊಮ್ಮುತ್ತಾರೆ. ಯಾಕಂದ್ರೆ ಅವರಿಗೆ ನಾಲ್ಕು ಜನರ ಮಧ್ಯೆ ಆ ಸರ್ಕಾರವನ್ನು ಆಡಳಿತ ಹೇಗೆ ಮಾಡೋದು ಅನ್ನೋದು ಗೊತ್ತಿರುತ್ತೆ. ಮತ್ತು ಎರಡ್ ಸಾವಿರದ ಹದಿನೈದರಿಂದ ಇಪ್ಪತ್ತರ ತನಕ ದೊಡ್ಡ ಕ್ರಾಂತಿಯನ್ನು ಮಾಡ್ತಾರೆ. ಇಪ್ಪತ್ತರಲ್ಲಿ ಮತ್ತೆ ಚುನಾವಣೆ ಹೋಗ್ತಾರೆ. ಅಲ್ಲೂ ಕೂಡ ಕಾಂಗ್ರೆಸ್ ಇಂದ ಜೀರೋ, ಎರಡ್ ಸಾವಿರದ ಹದಿನೈದರಲ್ಲೂ ಜೀರೋ ಆಗುತ್ತೆ. ಈಗ ಕೂಡ ಜೀರೋ ಸಾಧನೆಯನ್ನ ಅವರು ಮಾಡಿದ್ದಾರೆ. ಅವರಿಗೆ ಚಿಕ್ಕ ಮಟ್ಟಿನ ಪೈಪೋಟಿ ಕೊಟ್ಟಿದ್ದು ಎರಡ್ ಸಾವಿರದ ಇಪ್ಪತ್ತರಲ್ಲಿ ಅಂದ್ರೆ ಅದು ಬಿಜೆಪಿ ಪಕ್ಷ. ಎಪ್ಪತ್ತರಲ್ಲಿ ಅರವತ್ತೆರಡು ಕೇಜ್ರಿವಾಲ್ ಪಕ್ಷ ಗೆದ್ದರೆ ಕೇವಲ ಎಂಟು ಸೀಟನ್ನ ಕೇಂದ್ರ ಸರ್ಕಾರದ ಆಡಳಿತ ಇರುವಂತ ಬಿಜೆಪಿ ದೆಹಲಿಯಲ್ಲಿ ಗೆಲ್ಲುತ್ತೆ. ಮತ್ತೆ ಕೇಜ್ರಿವಾಲ್ ಅವರು ತಮ್ಮ ನಾಗಲೋಟವನ್ನು ಮುಂದುವರಿಸ್ತಾರೆ. ಆ ನಂತರ ಎರಡ್ ಸಾವಿರದ ಇಪ್ಪತ್ತರಿಂದ ಇಪ್ಪತ್ಮೂರು ಇಪ್ಪತ್ನಾಲ್ಕರ ತನಕನೂ ಕೂಡ ಕೇಜ್ರಿವಾಲ್ ಅವರು ತಮ್ಮ ದೊಡ್ಡ ಜನಪ್ರಿಯತೆಯನ್ನು ಉಳಿಸ್ಕೊಂಡಿರ್ತಾರೆ. ಆದ್ರೆ ಕೊನೆಯಲ್ಲಿ ಇಪ್ಪತ್ಮೂರು ಇಪ್ಪತ್ನಾಲ್ಕರ ವೇಳೆಗೆ ಕೇಜ್ರಿವಾಲ್ ಅವರ ಆಡಳಿತ ಸ್ವಲ್ಪ ಕುಂಠಿತ ಹೋಗುತ್ತೆ. ಒಬ್ಬೊಬ್ಬರೇ ಅಧಿಕಾರಿಗಳು ಅಥವಾ ಒಬ್ಬೊಬ್ಬರೇ ಆ ಸಚಿವರು ಜೈಲಿಗೆ ಹೋಗ್ತಾರೆ, ಅಬಕಾರಿ ಇಲಾಖೆಯಲ್ಲಿ ಸಿಕ್ಕಾಕ ಸಿಕ್ಕಾಕೊಳ್ತಾರೆ. ಅನಂತರ ಜನಪ್ರಿಯತೆ ಕುಸಿತ ಬರುತ್ತೆ. ಇಲೆಕ್ಷನ್ ವೇಳೆ ತನಕನೂ ಕೂಡ ಎಲ್ಲಾ ಪೋಲ್ಗಳು, ಎಕ್ಸಿಟ್ ಪೋಲ್ಗಳು, ಎಲ್ಲ ವಿಶ್ಲೇಷಣೆಗಳು ಕೂಡ ಕೂಡ ಈ ಬಾರಿಯು ದೆಹಲಿಯಲ್ಲಿ ಕೇಜ್ರಿವಾಲ್ ಪಕ್ಷ ಗೆಲ್ಲತ್ತೆ ಅಂತ ಹೇಳ್ತಾರೆ. ಆದ್ರೆ ಕೊನೆಕೊನೆಯಲ್ಲಿ ಅವರ ಅಂದ್ರೆ ನಿಮ್ಗೆ ಏನಾಗುತ್ತೆ ಅಂದ್ರೆ ಒಂದು ಗೆಲುವು ಅಥವಾ ಎರಡು ಗೆಲುವು, ಮೂರು ಗೆಲುವು ನಿಮ್ಮ ಸೋಲಿನ ಅನುಭವವನ್ನ, ಸೋಲಿನ ವಿಶ್ಲೇಷಣೆಯನ್ನ ಮರೆಮಾಚುತ್ತೆ. ಅದೇ ದೃಷ್ಟಿಯಲ್ಲಿ ತಮ್ಮ ಸೋಲನ್ನ ಮರೆತಂತವರು ಕೇಜ್ರಿವಾಲ್. ಹಾಗಾಗಿ ಮತ್ತೆ ಅವರಿಗೆ ಪ್ರಥಮ ಬಾರಿಗೆ ಸೋಲಾಗಿದೆ. ಕೇಜ್ರಿವಾಲ್ ಅಂತ ಒಬ್ಬ ಬುದ್ಧಿವಂತ ನಮ್ಮ ರಾಷ್ಟ್ರ ರಾಜಕಾರಣಕ್ಕೆ ಮತ್ತು ನಮ್ಮ ನಮ್ಮ ದೇಶದ ಯಾವುದೋ ಒಂದು ರಾಜ್ಯಕ್ಕೆ ಬೇಕಾಗಿತ್ತು. ಆದ್ರೆ ಅವರೇ ಮಾಡಿಕೊಂಡಂತ ಎಡವಟ್ಟುಗಳು, ಅವರೇ ಮಾಡಿಕೊಂಡಂತ ಆ ತುರ್ತು ನಿರ್ಣಯಗಳು, ಅವರೇ ಮಾಡಿಕೊಂಡಂತ ಸ್ವಯಂ ನಿರ್ಣಯ ನಿರ್ಣಯಗಳು ಕೇಜ್ರಿವಾಲ್ ಪಕ್ಷವನ್ನ ಮುಳುಗಡೆಗೆ ತಂದು ನಿಲ್ಲಿಸಿದೆ ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ. ಇದು ಇವತ್ತಿನ ವಿಶೇಷ. ನೋಡ್ತಾ ಇರಿ Centre Point Kannada YouTube channel.